ಲಘು ಬೇಗ, ಅಂಗಡಿ ಕದವ ತೆಗಿರಪ್ಪ ಲಘು ಬೇಗ, ಕದವ ತೆಗಿರಪ್ಪ ಲಘು ಬೇಗ, ಅಂಗಡಿ ಕದವ ತೆಗಿರಪ್ಪ ಲಘು ಬೇಗ.
ಸಿಪಾಯ್, ಏ ಸಿಪಾಯ್, ಎಲ್ಲೋದೇವು ಮಗನೇ?
ಸಾವ್ಕಾಶ್.
ಜೀವ ಸುಸ್ತಾಗೋಯ್ತಪ್ಪ.
ಸಾವ್ಕಾಶ್ ಸಾವ್ಕಾರ.
ಓ.
ಸಾವ್ಕಾಶ್ ಕುರ್ಚಿ.
ಬಾ, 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 ಬಾ.
ಸಾವ್ಕಾರ,
ಓ.
ಸಾವರಿಸಿಕೊಳ್ಳಿ.
ನಾವು ಆರಿಸ್ಕೊಳ್ಳದೆ ಪರಿಸ್ಥಿತಿ ಬಂದೈತೆ.
ಸಾವ್ಕಾರ.
ಯಾಕಂದ್ರೆ ಸಿಕ್ಕಾಪಟ್ಟೆ ಟ್ರಿಪ್ ಮಾಡ್ಕೊಂಡು
ಅಂಗಡಿ ಕದ ತೆಗಿತೇನ್ರಿ ಮೊದ್ಲೇ, ಪೂಜೆ ಬೀಜ ಮಾಡಬೇಡೇನ್ರಿ? ಸಿಕ್ಕಾಪಟ್ಟೆ ಸಾಲ ಮಾಡಿದ್ನಂಗೆ ಗೊತ್ತುಂಟು.
ಇನ್ನೇನು ಮಾಡೋಕೋಯ್ತ ಮಾರಿ, ಆ ಟ್ರಿಪ್ಪಿನ ವ್ಯಾಪಾರ ಹೇಳೋದು.
ಹಾ ಹೌದಪ್ಪ, ಅಂಗಡಿ ಸಾಫ್ ಸಫಾಯಿ ಮಾಡಬೇಕು.
ಅಂಗಡಿ ತೆಗಿ, ಅಂಗಡಿ ತೆಗಿ ಅಂತ.
ಎಲ್ಲ ಕಸ ಆಗಿದೆ, ತುಂಬ ಕಸ ನೋಡ್ರಿ ಸಾವ್ಕಾರ, ಎಲ್ಲ ಧೂಳಾಗಿ ಬಿಟ್ಟಿದೆ.
ಹೌದು, ಸಿಕ್ಕಾಪಟ್ಟೆ ದೂರ.
ಹೌದ್ರಿ ಅಪ್ಪ,
ಸದ್ಯ ಈ ಕಡೆ ಬರ್ಲಿಲ್ಲ ಅಂದ್ರಲ್ಲ ನಾವು.
ಹ್ಞೂ ರೀ ಅಪ್ಪ, ಭಾಳ ದಿವಸ ಆಯ್ತು ರೀ ಅಪ್ಪ, ಅಂಗಡಿನೇ ತೆಗಿಲಿಲ್ಲ ಇಲ್ಲಿ.
ಹೌದು ಮಾರಾಯ, ಹೌದು.
ಇವಾಗ ಬಂತು. ನಾನು ಭಾಳ ಸಮಯ ಆಯ್ತು ರೀ, 2-3 ವರ್ಷ ಆಯ್ತು ಅಂಗಡಿನೂ ತೆಗೋಕೆ ಎಲ್ಲಿ ಹೋಗೇ ಇಲ್ಲ.
ಹಾ, ಪರಿಸ್ಥಿತಿ ಹಂಗೈತೆ, ಏನು ಮಾಡ್ತೇವೆ?
ಏನು ಮಾಡ್ಲಿಕ್ಕಾಗ್ತದೆ ಸಾವ್ಕಾರ್ರೆ?
ಏನು ಮಾಡ್ಲಿಕ್ಕಾಗಲ್ಲ.
ಊದಿನ ಕಡ್ಡಿ ಹಚ್ಚಬೇಕು.
ಚಟ್ರಸ್ತಿಗೆ ಮರ್ಯ, ನನ್ನ ಬಗ್ಗೆ ಅಂತ ನಿಮಗೆ ಅಂತ ಹೋಗ್ತಾ
ಹಾ ಹೌದಲ್ರಿ, ನಿಮ್ಮ ಇಲ್ಲ, ನಿಮ್ಮ ನೆನಪಿಟ್ಟೋ ಇಲ್ಲ ನೋಡುವ ಅಂತ ನನ್ನ ನೆನಪು ಎಲ್ಲ ಹೋಗುದಿಲ್ಲ.
ಈ ಹಳೆ ನೆನಪು.
ಹೇಗೆ ಮೇಲೆ ಎತ್ತ ನೋಡ್ರಿ.
ಹೌದೌದು, ಎತ್ತು ದೇವ್ರನ್ನೇ
ಇಲ್ಲ, ಎತ್ತುದಲ್ಲ, ಸೈಡ್ ಉಂಟು.
ಈ ತರ ಮಾಡಿದ್ರೆ ಓಪನ್ ಮಾಡು.
ಅಂಗಡಿ ಕದ ತೆಗ್ದಂಗ ಆತು, ಊದಿನ ಕಡ್ಡಿ ಹಚ್ಚುವ.
ಹೌದು, ಬೊಂಬೆಗಳೆಲ್ಲ ಮೊದಲೇ ಒರ್ಸ್ಬಿಡು. ಜನ ಏನೋ ಸಿಕ್ಕಾಪಟ್ಟೆ ಆಗಿತ್ತಲ್ಲ ಮರ ಇಲ್ಲಿ.
ಸಾವುಕಾರ, ಒಂದು ಬಂಡಲ್ ಊದಿನ ಕಡ್ಡಿ ಹಚ್ಚಿ ಬಿಡ್ತೇನ್ರಿ ಅಪ್ಪ.
ಓ, ಒಂದು ಬಂಡಲ್ ಯಾಕೆ? ಒಂದು ಬಂಡಲ್ ಯಾವಾಗ ಇರ್ತದೆ ಗೊತ್ತೈತೆ ನಿನಗೆ? ಸರಿ.
ನನಗೆ ಗೊತ್ತಾಯ್ತು ಬಿಡ್ರಿ, ನೀವು ಒಂದು ಬಂಡಲ್ ಹಚ್ಚ ಕೊಡುವಂಗಿಲ್ರಿ, ಒಂದೇ ಕಡ್ಡಿ ಹಚ್ಚು. ಕಡ್ಡಿ ಹೊಡಿ. ಹೌದು ದೇವರೇ ಪರಮಾತ್ಮ, ನಮ್ಮ ಅಂಗಡಿಗೆ ವ್ಯಾಪಾರ ಆಗ್ಬೇಕು. ಜನ ಭಾಳ ಕೂಡಿಯಾರ್ರಿ ಅಪ್ಪ, ಈ ಸಲ ಭಾಳ ಜನ ಅಂಗಡಿ ಬಂದವರೆಲ್ಲ ಇದೇ ರೀತಿ ಕೂತ್ಕೊಂಡು ಬೆಳಗಾಗುವರೆಗೆ ನಮ್ಮ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕಲ್ಲ ವಿನಂತಿ. ಮೊಟ್ಟ ಮೊದಲನೇದಾಗಿ ಯಾರು ಹೋಗ್ಬೇಡ್ರಿ, ವ್ಯಾಪಾರ ಮಾಡ್ತಾನೆ ಒಳ್ರಿ. ಯಾಕೆ ಈ ಜನ ಇದ್ರೆ ನಮ್ಮ ವ್ಯಾಪಾರ ಖುಷಿ, ನೀವಿಲ್ಲ ಆದ್ರೆ ನಮ್ಮ ವ್ಯಾಪಾರ ಇಲ್ಲ ರೀ. ಅದಕ್ಕಾಗ ನೀವು ವ್ಯಾಪಾರ ಮಾಡ್ತೇವಳ್ರಿ, ನಮ್ಗೆ ಬಹಳ ಖುಷಿ ಐತಿ. ಜನ ಬಹಳ ಕೂಡಿಯಾರ್ರಿ. ಹರಿಹರಿ ಗೋವಿಂದ.
ಹ? ಸಾಕಾ? ಅಯ್ಯೋ ಮಾರಾಯ.
ಎಲೆಕ್ಟ್ರಾನಿಕ್ ಉದ್ಬತ್ತಿಲ್ಲ ಮಾರಾಯ.
ಈ ಊದಿನ ಕಡ್ಡಿಯವರು ಹೋಗುವವರೆಗೆ ಬೇಕು.
ನಾವು ನಟ್ಲಿಲ್ಲ.
ಹಚ್ಚ್ರಿಯಪ್ಪ.
ಹೊಸ ಪ್ಯಾಕೆಟ್.
ಯಾರ್ದು ಹೊಡೆದ್ರಿ?
ಯಾವಾಗಲ್ಲ.
ಹಾ, ಹಚ್ಚಿರಿ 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 ಹಚ್ಚಿರಿ.
ಇಲ್ಲ ಮಾರಾಯ.
ಹಾ, ಹಚ್ಚಲಿಲ್ಲ. ಹಾ, ಹಚ್ಚಿರಿ ಹಚ್ಚಿರಿ ಹಚ್ಚಿರಿ.
ಮಾತಪ್ಪ ನೋಡಿ.
ಯಾಪದಿಂದ ಒಪ್ಪಂದ್ರು ಇದ್ರ ಸಮಯನೇ ನಮ್ಗೆ ಗೊತ್ತಿಲ್ರಿ ಅಪ್ಪ.
ನೀನ್ ಶೀಲ್ಡ್ ಎಲ್ಲ ಭಾಳ ಹೊಡ್ದಲ್ಲ ಮಾರಾಯ.
ಏ, ಇಂಥದ್ದು ಹೊಡಿಲಿಲ್ರಿ ಅಪ್ಪ, ಎಲ್ಲ ಆದದ್ದೇ ಹೊಡೆದದ್ದು. ಅಯ್ಯಪ್ಪ.
ಪ್ಲಾಸ್ಟಿಕ್.
ಅಯ್ಯಯ್ಯ, ಮೋಹನ್ ದಾಸ್ ಅಂಗಡಿಗೆ ಹೋಗ್ಬೇಕಂತ ನಿಮ್ಮ ಹತ್ರ ಆತದ್ದು ನೋಡ್ರಿ. ನೋಡ್ರಿ, ಒಳ್ಳೆ ಬೇಗ ಆಗ್ತದೆ.
ಅಲ್ಲ.
ಹಾ, ಬೇಗ ಆಗ್ತದೆ, ಬೇಗ ಆಗ್ತದೆ, ಒಂದೇ ನಿಮಿಷದಲ್ಲಿ ಆಗ್ತದೆ. ಹಿಡೀರಿ, ಪೂರ ಹಿಡೀರಿ, ಪೂರ ಹಿಡೀರಿ, ಪೂರ್ತಿ ಹಿಡೀರಿ.
ಬೇಡ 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 ಬೇಡ.
ಆ, ಆ, ಪೂರ್ತಿ ಪೂರ್ತಿ.
ಸಾಕು.
ಬಂದ್ ಬಂದ್.
ಬಡದಿದ್ದ ಟ್ಯಾಂಗಟ್ಟೆ ಪಾಡ್ರಂಗೆ.
ಅಯ್ಯಯ್ಯೋ.
ಏನಂದ?
ಏನೋ.